Hi everyone, welcome back to our YouTube channel. ಇವತ್ತೇನಂದ್ರೆ ಇವತ್ತು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಇವತ್ತು ಇಷ್ಟು ಜನ ರೆಡಿ ಆಗಿದ್ದೀವಿ, ಇವಾಗ ಹೋಗ್ಬೇಕು.
Happy
ಇವಾಗ ನಮ್ಮ ಮಾಮ ಮನೆಗೆ ಹೋಗ್ಬೇಕು, ಅಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿರೋದು. ಸೊ ಅಲ್ಲಿಗೆ ಹೋಗ್ಬೇಕು, ಎಲ್ಲ ರೆಡಿ ಆಗಿದ್ದೀವಿ, ಇವಾಗ ಹೊರಡ್ ಹೊರಡ್ಬೇಕು, ಈಗ ಹೊರಡ್ತಾ ಇದ್ದೀವಿ. ಇಷ್ಟು ಜನ ಇದ್ದೀವಿ. ನಮ್ಮ ಮಾಮ ಬರಬೇಕು, ಅವ್ರಿಗೋಸ್ಕರ ವೇಟ್ ಮಾಡ್ತಿದ್ದೀವಿ. ಅವ್ರು ಬಂದ ತಕ್ಷಣ ಹೋಗೋದಷ್ಟೆ. ಧನು ಇಲ್ಲಿ, ಧನು ಕರೆ. ಅವನೇನು ಮಾಡ್ತಾನೆ?
ಅಲ್ಲಿ ಚಶು, ಅಲ್ಲಿ ಚಶು,
ಧನು ಬರೋ ಗಂಟೆ ಹಿಡ್ಕೊಂಡು ಅವ್ನು ಮಾಡ್ತಾನೆ.
ಅಯ್ಯಪ್ಪ.
ಇಲ್ಲಿ ಬಂದ.
ಚಶು ಅಲ್ಲಿ.
ಹ್ಞೂ ನಾವು ಇಷ್ಟು ಜನ ಓಡ್ತಾ ಇದ್ದೀವಿ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಥರ ಸಿಂಪಲಾಗಿ ಪೂಜೆ ಮಾಡ್ತೀವಿ ಅಷ್ಟೇ. ನಮ್ಮ ಮಾಮ ಮನೆಗೆ ಹೋಗ್ತೀವಲ್ಲ, ಅಲ್ಲೇ ನಾವು ಹಬ್ಬ ಸೆಲೆಬ್ರೇಟ್ ಮಾಡೋದು. ನಾವು ಜಸ್ಟ್ ಮನೇಲಿ ಈ ಥರ ಸಿಂಪಲಾಗಿ ಒಂದು ಪೂಜೆ ಮಾಡ್ಕೋತೀವಿ. ನೋಡಿ, ಈ ಥರ ನೋಡಿ, ಹಬ್ಬಕ್ಕೆ ಹಿಂಗೆ ಮಾಡಿದ್ದೀವಿ. ಏನು ಮಾಡ್ಕೊತಿದ್ದೀರಿ ಹೇಳಿ ಹಂಗೆ?
ಅಕ್ಷತೆ ಮಾಡ್ತಾ ಇದ್ದೀನಿ, ಪಂಚಾಮೃತಗೆ ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆಗೆ ನೈವೇದ್ಯ.
ಹ್ಞೂ.
ಇವತ್ತು ಪೂಜೆ ಲೇಟ್ ಆಗೋಯ್ತು, ಪೂಜೆ ಲೇಟ್ ಆಗೋಯ್ತು, ಅದಕ್ಕೆ ಇವಾಗ ಮಾಡ್ತಾ ಇರೋದು.
ಹಾಂ, ಏನಕ್ಕಂದರೆ ಮೋಟ್ರ್ ಕೆಟ್ಟೋಗಿತ್ತು.
ನೀರಿನ ತೊಂದರೆ.
ಚಿಂಚು ನಂಟಮ್ಮ ಇಲ್ಲಿ ಗಣಪತಿ ಮಡಗಿದ್ದಿ ತಕೊಂಡಿದಾರ ನೋಡು.
ಅಲ್ಲಿಡೋದು
ನೋಡಿ ಯಾವ ಥರ ಡೆಕೋರ್ ಮಾಡಿದ್ದೀವಿ ಅಂತ, ಫುಲ್ ಗ್ರ್ಯಾಂಡಾಗಿ ಮಾಡಿದ್ದೀವಿ.
ಲತಮ್ಮ, ಹೊಸ ಬಟ್ಟೆ ದೇವ್ರ ಮನೇಲಿ ಐತಾ ಕೈ ಒರ್ಸ್ಕೊಳಕ್ಕೆ? ರೂಪ ಅಂತ ಮಹಾಲಕ್ಷ್ಮಿಯನ್ನು ಧರಿಸಿದ ವಿಷ್ಣು ಶ್ರೀಮನ್ ನಾರಾಯಣ ನೆನೆಸಿಕೊಳ್ಳುತ್ತಾನೆ. ಶ್ರೀ ಶಾರದಾ ಪೂರ್ಣ ತತ್ವ ಲಕ್ಷ್ಮಿಯಾಗಿದ್ದಾಳೆ. ನಾಮ ಪಾರಾಯಣ ಪ್ರೀತಳಾಗಿದ್ದಾಳೆ. ನಿಮ್ಮಲ್ಲಿ ಕೆಲವೊಮ್ಮೆ ಕೆಲವೊಂದು ಅನುಮಾನಗಳು ಕಾಡಬಹುದು. ದೇವಿ ಪೂಜೆಯನ್ನು ಮಾಡುವಾಗ ವ್ರತನಿಷ್ಠ, ಧೂಪ ದೀಪ ನೈವೇದ್ಯಗಳು, ಹಠಯೋಗ, ಯೋಗ ಮಾರ್ಗ ದೀಕ್ಷೆಗಳು, ಗುರುಬೋಧೆ, ಗುರು ನಮಸ್ತುಭ್ಯಂ ಎಂದು ಮೇಲಿನ ಮಂತ್ರವನ್ನು ಹೇಳಿ ದೀಪವನ್ನು ಹೊತ್ತಿಸಿ ನಮಸ್ಕರಿಸಬೇಕು.
ಏನು ಸಿಂಚು,
ನಮಸ್ಕರಿಸಿ.
ಹಾ.
ಇದೇನಮ್ಮ ಇದು ನಿನ್ ಮಗುಂದ ಕಾಲು
ಹ್ಮ್
ನೆನ್ಪಿಗೆ ಹಾಕ್ಸ್ಕೊಂಡಿರೋದಾ? ಅಮ್ಮ ಮಂತ್ರ ಹೇಳು, ಮಂತ್ರ ಹೇಳು.
ಅಮ್ಮ, ಇಲ್ಲೆಲ್ಲ ಲೋಟದ ನೀರ್ ಇಟ್ಟಿದ್ನಲ್ಲ ಚಿನ್ನಿ, ಅದೊಂದು. ನ್ಯಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಅಗಮಾರ್ಥಂ ದೇವಾನಾಂ ಘಮಸ್ಥಾನಾರ್ಥಂ ರಾಕ್ಷಸಂ ಕುರ್ವೆ ಘಂಟಾರವಂ ತತ್ರ ದೇವತಾಮಾನ
ನೋಡಿ, ನಮ್ಮ ಮನೇಲಿ ಇದೇ ಥರನೇ ಪೂಜೆ ಮಾಡೋದು.
ಸಮಸ್ತ ಪಾಪಕ್ಷಯ ದ್ವಾರ ಶ್ರೀ ವರಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಸರ್ವೇಷಾಂ ಪಾಪಾನಾಂ ಪರಿಹಾರ ಪೂರ್ವಕ ದೇವ ಬ್ರಾಹ್ಮಣ ಪ್ರೀತ್ಯರ್ಥಂ ಪಾಪ ವಿನಿರ್ಮುಕ್ತೆ ತುಂಗಯೈತೆ ನಮೋ ನಮಃ.
ನೀನು ಬರ್ತೀಯ ಕಣೆ.
ನೀನು ಬರ್ತಿದ್ಯಾಳೆ ಅಂತ.
ಯಮುನಾ ದೇವೇ ನಮಃ.
ಲೇ, ಕ್ಯಾಮ್ರಾ ಕೆಳಗಡೆ ಇಟ್ಕೊಂಡು ಒಬ್ಬನೇ ಕಾಣಿಸ್ತಾನೆ.
ಹರಿದ್ರ ಕುಂಕುಮ ಸಿಂಧೂರ ಚೂರ್ಣಂ ಸಮರ್ಪಯಾಮಿ. ಮಂದಾರೈ
ಓ, ಹಿಂಗ್ ಮಾಡುವಂತ.
ಇರೇ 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 ಇರೇ.
ಪಾರಿಜಾತೈಸೈ ಪಾಠಲೋಕಶ ಸಂಪತ್ತೈ ಪೂಜಯಾಮಿ ತವ ಪಿತ್ರೆ ವರದೆ ಲೋಕವತ್ಸಲೆ ಯಮುನಾದೇವಿ ನಮಃ ಪುಷ್ಪಂ ಸಮರ್ಪಯಾಮಿ. ಚಂಚಲಾಯೇ ನಮಃ ಪಾದಯೇ ನಮಃ ಪಾನೀಯಂ ಸಮರ್ಪಯಾಮಿ. ಕೋಗಿಪುಲಂ ಸಮಾಯುಕ್ತ ನಾಗವಲ್ಲಿ ದೈವ ಸರ್ವದಾ ಶ್ರೀ ವರಮಹಾಲಕ್ಷ್ಮೀ ದೇವಿ ತಾಯೇ ನಮಃ ಮಂತ್ರಪುಷ್ಪಂ ಸಮರ್ಪಯಾಮಿ. ನೀರಾಜನಾನಂತರಂ ಆಚಮನ್ ಸಮರ್ಪಯಾಮಿ. ಆಚಮಾನ್ಯಂತೆ ಪರಿಮಳಪತ್ರ ಪುಷ್ಪಂ ಸಮರ್ಪಯಾಮಿ. ರಕ್ಷಾಂಧರಾಯಾಮಿ. ಇದಂ ಫಲಂ ಮಯಾ ದೇವಿ ಸ್ಥಾಪಿತಂ ಪುರಸ್ತುತಂ ತೇ ನಮೋ ಸಫಲಾವಾಸಿತಂ ಜನನಿ ಜನ್ಮ.
ನೋಡಲ್ಲ, ಆಂಟಿ ಹೋಯ್ತಾ ಇದ್ದಾಳೆ.
ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರ್ ಕುಂಕುಮಾಂಕಿ.
ಸಣ್ಣಮ್ಮವರು ಹೆಂಗ್ ಕೂತವ್ರೆ?
ಮೊನ್ನೆ ಇದು ಮಾಡ್ಬೇಡ, ತೆಗಿಬೇಡ, ಮಕ್ಕಳೇ ತೊಳೆದಿಲ್ಲ ನಾನು.
ಯಾಕೆ ಚೆನ್ನಾಗಿದ್ಯಾ? ಹಂಗ ಬಿಡು.
ಹ್ಞೂ, ಚಂದಾಗವನು.
ನೋಡಿ ಎಷ್ಟು ಚೆನ್ನಾಗಿದ್ಯಾ. ಕೈಯಲ್ಲಿ ಒಂದು ಫೋನ್ ಬಿಟ್ಟು ಕೈ ಹಿಡ್ಕೊ ಕೂತವ್ರೆ. ಯಾರ ಫೋನು? ಯಾರ ಫೋನು?
ಯಾರ್ದು ನೋಡು.
ಯಾರ್ದು? ಯಾರ್ದು ನೋಡೋದು? ಏನು ಫೋನ್ ಎಷ್ಟಿದ್ದ
ಹ್ಞೂ, ಗೊತ್ತಲ್ಲ, ಅದು ಯಾರೋ ಕೊಟ್ಟರು ಇಷ್ಟ.
ಇವಳ್ದೆ ಫೋನು. ಏನೇನು ಅಡುಗೆ ಮಾಡಿದ್ದಾರೆ ಹಬ್ಬಕ್ಕೆ ತೋರಿಸ್ತೀನಿ ನೋಡಿ. ಇಲ್ಲಿ ಪಾಯಸ ಮಾಡಿದ್ದಾರೆ. ನೆಕ್ಸ್ಟು ಇದೇನಿದೆ ಇಲ್ಲಿ ಪಲ್ಯ, ಬೀನ್ಸ್ ಪಲ್ಯ ಮಾಡಿದ್ದಾರೆ.
ಬೇಳೆ ಸಾಂಬಾರ್,
ಮಾಮೂಲಿ ಬೇಳೆ ಸಾಂಬಾರು ಮಾಡಿದ್ದಾರೆ. ಆಮೇಲೆ
ರೈಸ್, ಕಾಳುಗೊಜ್ಜು,
ಮಾಮೂಲಿ ಕಾಳು ಗೊಜ್ಜಿಟ್ಟಿದ್ದಾರೆ. ರೈಸ್ ಇದೆ.
ಪುಳಿಯೋಗರೆ.
ತೋರ್ಸ್ ತೋರ್ಸ್ ತೋರ್ಸ್. ಆಮೇಲೆ ಪುಳಿಯೋಗರೆ ಮಾಡಿದ್ದಾರೆ. ಇದು ಈವ್ನಿಂಗ್ ನಮ್ಮತ್ತೆ ಪೂಜೆ ಮಾಡ್ತಾಯಿದ್ರು. ಫುಲ್ ಡೆಕೋರೇಷನ್ ದೇವ್ರು ಯಾವ ಥರ ಕೂರಿಸಿದೀವಿ ಅಂತ ಕಂಪ್ಲೀಟಾಗಿ ನಿಮ್ಗೆ ತೋರಿಸಿರಲಿಲ್ಲ, ಇವಾಗ ತೋರಿಸ್ತೀನಿ ನೋಡಿ. ಸೊ ಕೆಳಗಡೆ ಸ್ಟೆಪ್ಪಲ್ಲೆಲ್ಲ ಕಾಯಿ ಮತ್ತು ಬಾಳೆಹಣ್ಣು ಹೂವು ಅದಿಟ್ಟಿದ್ರು. ಮೇಲ್ಗಡೆ ಬಂದು ತಿಂಡಿಗಳು, ದೀಪ, ಅದು ಇದು ದುಡ್ಡೆಲ್ಲ ಇಟ್ಟಿದ್ರು. ಸೊ ಲಕ್ಷ್ಮಿ ಈ ಥರ ಕೂರಿಸಿದ್ವಿ. ಆ ಕಡೆ ಈ ಕಡೆ ಕ್ರಿಸ್ಮಸ್ ಟ್ರೀ ಥರ ಇಟ್ಟಿದ್ರು. ಮತ್ತು ಅಲ್ಲಿ ಬಾಳೆಹಣ್ಣು ಕಾಣ್ತಿದೆಯಲ್ಲ, ಸೊ ಅದೆಲ್ಲನೂ ಹ್ಯಾಂಡ್ ವರ್ಕಲ್ಲಿ ಮಾಡಿರೋದು, ಅದೆಲ್ಲ ಕ್ರಾಫ್ಟಲ್ಲಿ ಮಾಡಿರೋದು, ಯಾವುದು ತಂದಿರೋದಲ್ಲ, ಅದು ಕ್ರಾಫ್ಟಲ್ಲಿ ಮಾಡಿರೋದು. ಸೊ ನೋಡಿ ಲಕ್ಷ್ಮಿಗೆ ಈ ಥರ ರೆಡಿ ಮಾಡಿದ್ವಿ. ಫೇಸ್ ಯಾವ ಥರ ಕಾಣ್ತಿದೆ ನೋಡಿ.
ಸೊ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಬಂದವರೆಲ್ಲರೂ. ಹಿಂದೆ ಬ್ಯಾಕ್ಗ್ರೌಂಡ್ ಬಂದು ಕಳಸ ಇಟ್ಟಿದ್ದೀವಿ. ಸೊ ಲೈಟಿಂಗ್ಸ್ ಎಲ್ಲ ಹಾಕಿದ್ದೀವಲ್ಲ. ನಮ್ಮ ಮೂರನೇ ಮಾಮನ ಮನೆಯಲ್ಲಿ ಮಾಡಿರೋದು ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ನಿಜ ನನಗಂತೂ ಇಷ್ಟ ಆಯಿತು. ಚೆನ್ನಾಗಿ ಕಾಣ್ ಮಾಡಿದ್ದಾರೆ. ಇವರು ಈ ಥರ ಮಾಡಿದ್ದಾರೆ ನೋಡಿ ಡೆಕೋರೇಷನ್ನು. ದೇವ್ರು ಈ ಥರ ಕೂರಿಸಿದ್ದಾರೆ, ಇಲ್ಲೆಲ್ಲ ಈ ಥರ ಇಟ್ಟಿದ್ದಾರೆ. ಇವಳು ಈ ಥರ ನಿಂತವಳೆ, ಇವನು ಈ ಥರ ಕೂತವನೆ.
ಸ್ಯಾರಿ ಸರ್ ಸ್ಯಾರಿಗೆ ಸರ್ವೇನಾ? ಹ್ಮ್ ಇಲ್ಲ ಬಾರ್ಡ್ರ್
ಇವ್ರು ಎಲ್ಲಿ ಊಟ ಬರ್ತಿದ್ದಾರೆ. ಹಂಗೆ ಆಚೆ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಇವರೆಲ್ಲ ಕೂತವ್ರೆ. ಇರು.
ವಾ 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 ವಾ.
ಓ ಹಾಂ.
ಕೆಳಗಡೆ ಸ್ಟೆಪ್ ಹಾಕ್ಬಿಟ್ರೆ ಇನ್ನೂ ನೀಟಾಗಿ ಕಾಣುತ್ತೆ. ಸಖತ್ತಾಗಿ ಬಂದೈತೆ.
ಇದು ನಮ್ಮ ಲಾಸ್ಟ್ ಮಾಮ ಮನೆಯಲ್ಲಿ ಕೂರಿಸಿರೋದು. ಕಂಪ್ಲೀಟಾಗಿ ಯಾವ ಥರ ಮಾಡಿದ್ದಾರೆ ತೋರಿಸ್ತೀನಿ ನೋಡಿ. ಇಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಆ ಕಡೆ ಈ ಕಡೆ ತಿಂಡಿ ದೀಪ ಇಟ್ಟಿದ್ದಾರೆ. ದೇವ್ರನ್ನ ಈ ಥರ ಕೂರಿಸಿದ್ದಾರೆ. ಹಿಂದೆ ಬ್ಯಾಕ್ಗ್ರೌಂಡ್ ಬಂದು ನಮ್ಮ ಮಾಮ ಮಾಡಿರೋದು, ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ಲಕ್ಷ್ಮಿನ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ನೋಡಿ ಇವರು. ಬ್ಲೂ ಕಲರ್ ಸ್ಯಾರಿಗೆ ಅದಕ್ಕೂ ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣ್ತಿತ್ತು. ನನಗೆ ಇಷ್ಟ ಆಯ್ತು ಇದು.
ಎಲ್ರದ್ದು ಹಬ್ಬ ಜೋರು ಅನ್ಸುತ್ತೆ, ಎಲ್ಲ ಜೋರಾಗಿ ಮಾಡಿರ್ಬೇಕು.
ಹ್ಞೂ
ವರಮಹಾಲಕ್ಷ್ಮಿ ಎಲ್ಲಾರ ಮನೇಲೂ ಚಕ್ಲಂ ಬಟ್ಟೆ ಹಾಕೊಂಡು ಕೂತ್ಕೊಂಡ್ಬಿಡ್ಲಿ.
ನೆಕ್ಸ್ಟ್ ವಾರ ಇವ್ರ ಮೇಲೆ ಮಾಡ್ತವ್ರೆ.
ಹೋಗ್ತಾರೆ ಬರ್ತಾರೆ. ಹಾ, ನೆಕ್ಸ್ಟ್ ವಾರ ನಮ್ಮ ಮನೇಲಿ ಎಲ್ಲ ಅಲ್ಲಿಂದನೇ ಆಶೀರ್ವಾದ ಮಾಡಿ ಆದಷ್ಟು ಬನ್ನಿ ಹಿಂಗೇನೆ.
ಹಂಗೆ ಇವ್ರ ಮನೆಗೆ ಲಕ್ಷ್ಮಿ ಸೇರ್ಲಿ ಅಂತ ಆಶೀರ್ವಾದ ಮಾಡ್ಬಿಡಿ. ನಮ್ಮ ಮಿಂಚು ಅವ್ರ ಅಮ್ಮನ ಜೊತೆ ಎಲ್ಲರ ಮನೆಗೂ ಇನ್ವೈಟ್ ಮಾಡೋಕ್ಕೆ ಅರ್ಶಿನ ಕುಂಕುಮ ತೊಗೊಳಕ್ಕೆ ಜೊತೆಗೆ ಹೋಗ್ತಾಯಿದ್ಲು. ಆ ಬ್ಯಾಗ್ ತುಂಬ ಕೊಟ್ಟಿರೋ ಕಾಯಿ ಹಣ್ಣು ಎಲ್ಲ ತೊಗೊಂಡು ಪಾಪ ಅವಳೇ ಕ್ಯಾರಿ ಮಾಡಿಕೊಂಡು ಅವ್ರ ಅಮ್ಮನ ಜೊತೆ ಹೋಗಿ ಅವ್ರ ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ಲು. ಅದನ್ನೇ ರೇಗಿಸ್ತಾ ಇದ್ದೆ, ಅದಕ್ಕೆ ಕರ್ಕೊಂಡು ಹೋಗ್ತಿದ್ರು ಅವರು. ಇಲ್ಲಿ ನಮ್ಮನ್ನ ಯಾರು ಇನ್ವೈಟ್ ಮಾಡಿದ್ರು ಅವ್ರ ಮನೆಗೆಲ್ಲ ಹೋಗಿದ್ವಿ. ನನ್ನ ಫ್ರೆಂಡ್ ಮಾಡೋರು ಕೂಡ ಇನ್ವೈಟ್ ಮಾಡಿದರು. ಅವರು ನಾವು ನಮ್ಮ ಶಾಪಲ್ಲಿ ತೊಗೊಂಡಿದ್ದು ಸ್ಯಾರಿನ ಉಡ್ಸಿದ್ರು. ಸೊ ಅದು ನೋಡ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಹೋಗುವಂತ ಬಾ ಅಂತ ಕರೆದಿದ್ರು. ಸೊ ಹಾಗಾಗಿ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ನನ್ನ ತಂಗಿ ಜೊತೆ ಅದನ್ನೇ ಮಾತಾಡ್ತಿದ್ದೆ. ಎಲ್ಲರೂ ಈ ಲಾಗ್ನ ಇಷ್ಟಪಟ್ಟಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿರ್ಬೋದು ಈ ಲಾಗಲ್ಲಿ ನಾವು ಯಾವ ಥರ ಡೆಕೋರೇಷನ್ ಎಲ್ಲ ಮಾಡಿದ್ವಿ ಅಂದರೆ ಯಾವ ಥರ ಡೆಕೋರೇಷನ್ ಮಾಡಿದ್ವಿ, ಯಾವ ಥರ ಪೂಜೆ ಮಾಡಿದ್ವಿ ಅಂತೆಲ್ಲ ನೋಡಿರ್ಬೋದು ನೀವು. ಇಬ್ಬರು ಮಾಮ ಮನೇಲಿ ಇವತ್ತು ಕೂರಿಸಿದ್ರು. ಇವರು ಒಂಥರ ಡಿಫ್ರೆಂಟಾಗಿ ಮಾಡಿದ್ರು, ಇನ್ನೊಬ್ಬರು ಒಂಥರ ಡಿಫ್ರೆಂಟಾಗಿ ಮಾಡಿದ್ರು. ಇಬ್ಬರು ಮನೇಲಿ ಚೆನ್ನಾಗಿ ಮಾಡಿದರು. ಇವರು ಒಂಥರ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಮಾಡಿದರು. ಇನ್ನೊಬ್ಬರು ಮಾಮ ಮನೇಲಿ ದೇವ್ರನ್ನೇ ಚೆನ್ನಾಗಿ ಕೂರಿಸಿದ್ರು. ಸೊ ಎರಡು ಮನೆಯದು ನಂಗೆ ಇಷ್ಟ ಆಯಿತು. ಈ ಎರಡು ಎರಡು ಮನೆದು ಕೂಡ ಡಿಫ್ ಡಿಫ್ರೆಂಟ್ ಆಗಿತ್ತಲ್ಲ, ಸೊ ಎರಡು ಕೂಡ ತುಂಬ ಇಷ್ಟ ಆಯಿತು. ಇನ್ನೊಬ್ಬರು ಮಾಮ ಮನೇಲಿ ನೆಕ್ಸ್ಟ್ ವೀಕ್ ಕೂರಿಸ್ತಾರೆ. ಸೊ ಅದು ಕೂಡ ಲಾಗ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಾವು ಕೂಡ ನೈಟು ಸ್ವಲ್ಪ ಲೇಟಾಗಿ ಮಲಗಿದ್ವಿ. ನೈಟ್ ಕೂಡ ನಮ್ಗೆ ಕರೆಕ್ಟಾಗಿ ನಿದ್ದೆ ಇಲ್ಲ. ಇವತ್ತು ತುಂಬ ನಿದ್ದೆ ಬರ್ತಿದೆ, ಸಾಕಾಗೋಗಿದೆ, ಇವಾಗ ಮಲ್ಕೋಬೇಕು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until take care, tata, love you, bye bye.